ನಾನೇನು ಹೇಳಿದೆ ನಿಮಗೆ? ಏನ್ ಮಾಡ್ತಿದ್ವಿ? ಹ್ಯಾವ್ ಮತ್ತೆ get. So first get discuss ಮಾಡಿದ್ವಿ. ಗೆಟ್ ಅನ್ನೋದನ್ನ ನಾವು ಯಾವ್ಯಾವ ಸಿಚುವೇಶನ್ಸ್ ಅಲ್ಲಿ ಬಳಸ್ತೀವಿ? ಗೆಟ್ ಅಂದ್ರೆ ಕಾಮನ್ ಆಗಿ ನಾವು ಗೆಟ್ ಅಂದ್ರೆ ಸಿಗುವುದು, ಗಾಟ್ ಸಿಕ್ಕಿತು. ಬಟ್ ಹತ್ತು ಸಿಚುವೇಶನ್ಸ್ ಅಲ್ಲಿ ಅದನ್ನ ಬೇರೆ ಬೇರೆ ಮೀನಿಂಗ್ ಅಲ್ಲಿ ನಾವು ಅದನ್ನ ಬಳಸ್ತೀವಿ. ಗೆಟ್ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಈಗ ಹ್ಯಾವ್ ನೋಡೋಣ. Have, using have. Have ನ ಹ್ಯಾವ್ ಅನ್ನ ನಾವು ಯಾವ್ಯಾವ ತರ ಯೂಸ್ ಮಾಡ್ತೀವಿ ನೋಡಿ. ಸೊ ಫಸ್ಟ್ ಒಂದು ಬಂದು ನಮಗೆ ಹ್ಯಾವ್ ಅನ್ನೋದು ಕಾಮನ್ ಆಗಿ ನಿಮಗೆ ಎರಡು ಮೀನಿಂಗ್ ಗೊತ್ತಿರುತ್ತೆ. ಹ್ಯಾವ್ ಅಂದ್ರೆ ಆ, ಒಂದು ನನ್ನ ಹತ್ರ ಇರುವುದು, ಅಂದ್ರೆ ನಾನು ಹೊಂದಿರುವುದು. ಇನ್ನೊಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Did you have your breakfast? Did you have lunch? Have ಅಂದ್ರೆ ಸೇವಿಸುವುದು. ಓಕೆ, ಈಟ್ ಅಂದ್ರೆ ತಿನ್ನುವುದು, ಹ್ಯಾವ್ ಅಂದ್ರೆ ಸೇವಿಸುವುದು, ಎರಡು ಒಂದೇನೆ. ಬಟ್ have ಅನ್ನು ನಾವು ಕಾಮನ್ ಆಗಿ ಯೂಸ್ ಮಾಡಿ did you have your lunch, did you eat your lunch ಅಂತ ಹೇಳೋದು ಕಾಮನ್ ಆಗಿ ಕೇಳೋದಿಲ್ಲ. Did you have your lunch ಅಂದ್ರೆ ನೀವು ನಿಮ್ಮ ಊಟ ಮಾಡಿದ್ರ, ತಗೊಂಡ್ರ, ತಿಂದ್ರ ಅನ್ನೋ ಮೀನಿಂಗ್ ಬರುತ್ತೆ. ಇವೆರಡು ಕಾಮನ್ ಆಗಿ ಎಲ್ರಿಗೂ ಗೊತ್ತು. ಅದಲ್ಲದೆ ನಮಗೆ ಏನೇನು ಬರುತ್ತೆ, ಎಲ್ಲೆಲ್ಲಿ ಯಾವ್ಯಾವ ಸಿಚುವೇಶನ್ ಅಲ್ಲಿ ಇದನ್ನ ಬಳಸ್ತೀವಿ ಅಂತ ನೋಡೋಣ. First to own or possess. So ಇದು ಹ್ಯಾವ್ ಅಂದ್ರೆ ನನ್ನ ಹತ್ರ ಇದೆ. I have a pet, ನನ್ನ ಹತ್ರ ಒಂದು ಸಾಕು ಪ್ರಾಣಿ ಇದೆ. I have a dog, I have a cat, I have a I have a parrot, or I have a pen, I have a pencil, I have a cell phone. ನನ್ನ ಹತ್ರ ಇರುವುದು, ಅದನ್ನು ನಾವು ಈ ತರ ಹೇಳ್ಬೋದು. ಇನ್ನು ಇಲ್ಲಿ ನೋಡಿ, ಇಲ್ಲಿ ಎಕ್ಸಾಂಪಲ್ ಇದೆ. I have a car, she has. He she it ಬಂದಾಗ ನಾವು ಹ್ಯಾಸ್ ಯೂಸ್ ಮಾಡಬೇಕು ಪ್ರೆಸೆಂಟ್ ಟೆನ್ಸ್ ಅಲ್ಲಿ. She has a big house, ಅವಳ ಹತ್ರ ಒಂದು ದೊಡ್ಡ ಮನೆ ಇದೆ. I have a car, ನನ್ನ ಬಳಿ ಕಾರ್ ಇದೆ. We have two dogs, ನಮಗೆ ಎರಡು ನಾಯಿಗಳಿದಾವೆ. She has a new phone, he has a new phone, ಅವನೇ ಅವನ ಹತ್ರ ಒಂದು ಹೊಸ ಫೋನ್ ಇದೆ. They have many books, ಅವರ ಹತ್ರ ತುಂಬಾ ಪುಸ್ತಕಗಳು ಇವೆ. ಹೊಂದಿರುವುದು, possession, to own something. Okay, next example ಇಲ್ಲಿ ನೋಡಿ.
To experience or feel, to experience or feel something. For example, I had a good day. I had a good day. ನಾನು ಒಂದು ಒಳ್ಳೆ ದಿನವನ್ನ ಅನುಭವಿಸಿದೆ, ಎಕ್ಸ್ಪೀರಿಯನ್ಸ್ ಮಾಡಿದೆ. She has a headache. She has a headache. ಅವಳಿಗೆ ಹೆಡ್ಏಕ್ ಇದೆ. ಸಿ, ಅವಳು ಹೆಡ್ಏಕ್ ಅನ್ನು ಹೊಂದಿರುವಳು ಅಲ್ಲ, it's not a possession, ಅದು ಓನ್ ಮಾಡ್ಕೊಂಡಿಲ್ಲ, ಬಟ್ ಅವಳಿಗೆ ಹೆಡ್ಏಕ್ ಇದೆ ಇದೆ ಅನ್ನೋದನ್ನ ನಾವು ಯೂಸ್ ಮಾಡ್ತೇವೆ. ಸಿ, ಅವಳ ಹತ್ರ ಕಾರ್ ಇದೆ, ಅವಳ ಹತ್ರ ಮನೆ ಇದೆ, ಅವಳ ಹತ್ರ ಪೆನ್, ಸೆಲ್ ಫೋನ್ ಇದೆ, ಅದು ಇದೇನು, ಮತ್ತೆ ಅವಳಿಗೆ ತಲೆನೋವಿದೆ. She has a headache, ತಲೆನೋವು ಇದೆ. She has a headache ಆಯ್ತಲ್ವಾ? We had a great time at the party. We had a great time. So have a great, have great time. We had a great time at the party ಅಂದ್ರೆ ನಾವು ಪಾರ್ಟಿಯಲ್ಲಿ ಒಳ್ಳೆ ಸಮಯವನ್ನ ಕಳೆದೆವು. ಹ್ಯಾಡ್ ಅಂದ್ರೆ ಸಮಯ ಕಳೆಯುವುದು ಅಥವಾ ಸಮಯವನ್ನ ನಾವು ಅನುಭವಿಸುವುದು. Okay, he has a cold. ಅವನಿಗೆ ಕೋಲ್ಡ್ ಇದೆ. They had a, ನೋಡಿ, they had a fight yesterday. Had ಅಂದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಬರೋದು, feel, experience. They had a fight yesterday. ಅವರು ನಿನ್ನೆ ಜಗಳವಾಡಿದರು ಅಂತ ಬರುತ್ತೆ. They fought, see, they fought yesterday. ಅವರು ಜಗಳ ಆಡಿದ್ರು. They had a fight yesterday. ಅವರು ಅವರ ಅವರ ಮಧ್ಯೆ ಒಂದು ಜಗಳ ಇತ್ತು, ಆ ಮೀನಿಂಗ್ ಬರುತ್ತೆ. ಓಕೆ, ಅವರ ನಡುವೆ ಜಗಳ ಇತ್ತು. ಅಂಡ್ ಕಾಮನ್ ಆಗಿ ಇನ್ನೊಂದು ನೋಡಿ, ಮೂರನೇದು to eat or drink something. ಇದನ್ನು ನಾನು ಫಸ್ಟಿಗೆ ಹೇಳಿದೆ ನಿಮಗೆ. ಉದಾಹರಣೆಗೆ ಇಲ್ಲಿ ನೋಡಿ, I had breakfast at eight A M. I had breakfast at eight A M. ನಾನು ಎಂಟು ಗಂಟೆಗೆ ಬ್ರೇಕ್ಫಾಸ್ಟ್ ಅನ್ನ ತೆಗೆದುಕೊಂಡೆ, ತಿಂದೆ, ಸೇವಿಸಿದೆ. I had, have, had, have present, had past. She has coffee every morning. She has coffee every morning. ಅವಳು ಪ್ರತಿ ದಿನ ಬೆಳಗ್ಗೆ ಕಾಫಿ ತಗೋತಾಳೆ, ಕಾಫಿ ಕುಡಿತಾಳೆ. What does she have every morning? She has coffee. Let's have lunch together. Let's have lunch together. ನಾವು ಒಟ್ಟಿಗೆ ಲಂಚ್ ಅನ್ನ ಮಾಡೋಣ. ಹ್ಯಾವ್ ಮಾಡೋಣ, ತಿನ್ನೋಣ, ಸೇವಿಸೋಣ. He had a sandwich for dinner. He had a sandwich for dinner. ಅವನು ಡಿನ್ನರ್ಗೆ ಸ್ಯಾಂಡ್ವಿಚ್ ತಗೊಂಡ, ತಿಂದ, ಸೇವಿಸಿದ. ಓಕೆ, ರೈಟ್. ಅದೇ ತರ ನೋಡಿ ನೆಕ್ಸ್ಟ್ ಫೋರ್ತ್ ಒನ್, ನಾಲ್ಕನೇದು ನೋಡಿ, to take or use. To take or use, ತೆಗೆದುಕೊಳ್ಳುವುದು ಮತ್ತೆ ಬಳಸುವುದು, ಎರಡರಲ್ಲಿ ಯಾವ್ದಾದ್ರು ಒಂದು. ಉದಾಹರಣೆಗೆ ನೋಡೋಣ. Can I have, can I have your pen for a minute? Can I have your pen for a minute? ನಾನು ಒಂದ್ ನಿಮಿಷ ನಿಮ್ ಪೆನ್ ತಗೋಬಹುದಾ? ಒಂದ್ ನಿಮಿಷ ನೀವು ನನಗೆ ನಿಮ್ಮ ಪೆನ್ ಅನ್ನು ಬಳಸಬಹುದಾ? Can I have your pen ಅಂದ್ರೆ, ಸಿ ಇಲ್ಲಿ ನೋಡಿ, ಹ್ಯಾವ್ ಅಂದ್ರೆ can I have your pen, ಒಂದು ನಿಮಿಷ ನಾನು ನಿಮ್ಮ ಪೆನ್ ಅನ್ನ ಇಟ್ಟುಕೊಳ್ಳಬಹುದಾ, ಬಳಸಬಹುದಾ, ತೆಗೆದುಕೊಳ್ಳಬಹುದಾ ಅನ್ನೋ ಮೀನಿಂಗ್ ಬರುತ್ತೆ. See, can I have your pen, ನಾನು ನಿಮ್ಮ ಪೆನ್ ಪೆನ್ ನಿಮ್ಮ ಹತ್ರ ಒಂದು ಪೆನ್ ಇದೆ, ಪೆನ್ಸಿಲ್ ಇದೆ, ಅದನ್ನು ನಾನು ತಿನ್ನಬಹುದಾ, ಆ ಮೀನಿಂಗ್ ಬರಲ್ಲ ಇಲ್ಲಿ ಹ್ಯಾವ್ ಅಂತ ಬಂದಾಗ. ಓಕೆ, ಸೊ ನಿಮ್ಮ ಹತ್ರ ಒಂದು ಫೋನ್ ಇದೆ, so can I have your phone, ನಿಮ್ಮ ಹತ್ರ ಒಂದು ಫೋನ್ ಇದೆ, ಆ ಫೋನ್ ನಾನು ತಿನ್ಬೋದಾ ಅಂತಲ್ಲ. ಅಥವಾ ತಿನ್ನೋ ವಸ್ತು ಇದ್ರೆ can I have your snacks? ನಿಮ್ಮ ಹತ್ರ ತಿನ್ನೋ ವಸ್ತು ಇದೆ, can I have your snacks? ನಿಮ್ಮ ಹತ್ರ ಇರೋ ಸ್ನ್ಯಾಕ್ಸ್ ಅನ್ನ ನಾನು ತಿನ್ಬೋದಾ ಅನ್ನೋ ಮೀನಿಂಗ್ ಬರುತ್ತೆ. Okay, let's have a break. Let's have a break. ನಾವೊಂದು ಬ್ರೇಕ್ ತೆಗೆದುಕೊಳ್ಳೋಣ. We had a meeting yesterday. ನಾವು ನಿನ್ನೆ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ ಅಥವಾ ನಾವು ನಿನ್ನೆ ಮೀಟಿಂಗ್ ಆಯ್ತು ನಮಗೆ. She had a shower before leaving. ಅವಳು ಹೊರಡೋದಕ್ಕಿಂತ ಮುಂಚೆ ಸ್ನಾನ ಮಾಡಿದಳು, ಸ್ನಾನ ಮಾಡಿಕೊಂಡಳು. He had a chance to travel abroad. He had a chance to travel abroad. ಅವನಿಗೆ ಅಬ್ರಾಡ್ ಅಂದ್ರೆ ಹೊರದೇಶಕ್ಕೆ ಹೋಗಲು ಒಂದು ಚಾನ್ಸ್ ಇತ್ತು, ಹ್ಯಾಡ್ ಇತ್ತು. ಓಕೆ, ಐದನೇದೇನು ನೋಡಿ, to undergo or receive a service. ಇದು ಏನಂತ ನೋಡೋಣ. Okay, I had my hair cut. So ಇದು ನೋಡಿ, I got my hair cut ಇದೆಯಲ್ವಾ, I got my hair cut. Got see get ಮತ್ತೆ ಗಾಟ್ ಬದಲು, ಸಾರಿ ಎಸ್ ಗೆಟ್ ಮತ್ತೆ ಗಾಟ್ ಬದಲು ಹ್ಯಾವ್ ಮತ್ತೆ ಹ್ಯಾಡ್ ಅನ್ನ ಯೂಸ್ ಮಾಡಬಹುದು. ಓಕೆ, ಸೊ ಇದನ್ನ ಯೂಶ್ವಲಿ ಬ್ರಿಟಿಷ್ ಇಂಗ್ಲಿಷ್ ಮತ್ತೆ ಅಮೆರಿಕನ್ ಇಂಗ್ಲಿಷ್ ಅಂತ ಬರುತ್ತೆ, ಅದು ಕನ್ಫ್ಯೂಸ್ ಮಾಡಲ್ಲ ನಾನು, ಅದು ಹಾಗೆ ಇರಲಿ. I had my hair cut. I had my hair cut. ನಾನು ನನ್ನ ಕೂದಲನ್ನ ಕತ್ತರಿಸಿ ಕೊಂಡೆ ಅಲ್ಲ, ನಾನು ನನ್ನ ಕಟ್ ನಾನು ಕಟಿಂಗ್ ಮಾಡಿಸ್ಕೊಂಡೆ ಅಂತ ಅರ್ಥ. I got my hair cut, I had my hair cut ಎರಡು ಒಂದೇನೆ. She had her car washed. She got her car washed or she had her car washed, ಇದೆರಡು ಒಂದೇನೆ. Okay, they had their house painted. They got their house. ನಾನು ಇದನ್ನ ಗಾಟಿಗೆ ಬಳಸಿದ್ನಲ್ಲ, ಇಲ್ಲಿ ಗಾಟ್ ಹಾಕಿದ್ರು ಹ್ಯಾಡ್ ಹಾಕಿದ್ರು ಎರಡು ಒಂದೇನೆ. Okay, there is no much difference. Okay, next, to make someone to do something. Same ಇದು ನೋಡಿ, I got my assistant send the letter. ಅದನ್ನ I had my assistant send the letter. So ಇದು ಅಡ್ವಾನ್ಸ್ ಇಂಗ್ಲಿಷ್ ಅಲ್ಲಿ ಕಾಮನ್ ಆಗಿ ಯೂಸ್ ಮಾಡ್ತಾರೆ. ನಾನು ನನ್ನ ಅಸಿಸ್ಟೆಂಟ್ಗೆ ಹೇಳಿ ಪತ್ರವನ್ನ ಕಳಿಸುವಂತ ಮಾಡಿದೆ. ಕಳಿಸುವಂತ, you know you are making someone to do something. Okay, she had her students write an essay. ಅವರು ಆಕೆ ಆಕೆಯ ಮಕ್ ಅಂದ್ರೆ ಸ್ಟೂಡೆಂಟ್ಸಿಗೆ ಪತ್ರ ಬರಿ ಎಸ್ಸೆ ಬರೆಯುವಂತೆ, ಪ್ರಬಂಧ ಬರೆಯುವಂತೆ ಮಾಡಿದಳು ಅನ್ನೋ ಮೀನಿಂಗ್ ಬರುತ್ತೆ. ಸೊ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಯೂಸ್ ಮಾಡ್ತೀವಿ ಇದನ್ನ.